ಭ್ರಷ್ಟಾಚಾರದ ಬಗ್ಗೆ ಜನರು ಗಮನಿಸಬಾರದು ಎಂಬ ಕಾರಣಕ್ಕೆ ಜಾತಿ ಜಾತಿಗಳ ನಡುವೆ ಒಡಕು ಹುಟ್ಟಿಸುವ ಜಾತಿಗಣತಿಯನ್ನ ಸರ್ಕಾರ ಮಾಡುತ್ತಿದೆ ಎಂದು ಧಾರವಾಡ ಶಾಸಕ, ವಿಧಾನಸಭೆಯ ವಿರೋಧ ಪಕ್ಷದ ಉಪನಾಯಕ ಅರವಿಂದ್ ಬೆಲ್ಲದ್ ಆರೋಪಿಸಿದರು.
ಸೇವಾ ಪಾಕ್ಷಿಕದ ನಿಮಿತ್ತ ಕುಮಟಾಕ್ಕೆ ಆಗಮಿಸಿದ ಧಾರವಾಡ ಶಾಸಕ ಅರವಿಂದ ಬೆಲ್ಲದ್ ಅವರು ಬಿಜೆಪಿ ಕಚೇರಿಯಲ್ಲಿ ಮಂಗಳವಾರ ಕರೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ರಾಜ್ಯಾಭಿವೃದ್ಧಿ ಶೂನ್ಯವಾಗಿದೆ. ಕುಮಟಾ ಹೊನ್ನಾವರಕ್ಕೆ ಕಳೆದ 2.5 ವರ್ಷದಲ್ಲಿ ಸರ್ಕಾರ ಅನುದಾನ ನೀಡಿಲ್ಲ. ಭ್ರಷ್ಟಾಚಾರ ಮಾಡುವುದರಲ್ಲಿ ಹಾಗೂ ಭ್ರಷ್ಟಾಚಾರ ಕಾಣದಂತೆ ಮುಚ್ಚಿ ಹಾಕುವುದರಲ್ಲಿ ಸರ್ಕಾರ ನಿರತವಾಗಿದೆ. ರಾಜ್ಯದ ಬಹುತೇಕ ಎಲ್ಲ ರಸ್ತೆಗಳು ಹಾಳಾಗಿದೆ. ಸರ್ಕಾರ ಯಾವುದೇ ಅನುದಾನವನ್ನು ಬಿಡುಗಡೆ ಮಾಡುತ್ತಿಲ್ಲ. ಜನರಿಗೆ ಬೇರೆ ಬೇರೆ ತೆರಿಗೆಯನ್ನ ವಿಧಿಸಲಾಗುತ್ತದೆಯೇ ವಿನಃ ಅಭಿವೃದ್ಧಿ ಮಾಡುತ್ತಿಲ್ಲ. ಭ್ರಷ್ಟಾಚಾರದ ಬಗ್ಗೆ ಜನರು ಗಮನಿಸಬಾರದು ಎಂಬ ಕಾರಣಕ್ಕೆ ಜಾತಿ ಜಾತಿಗಳ ನಡುವೆ ಒಡಕು ಹುಟ್ಟಿಸುವ ಜಾತಿ ಗಣತಿಯನ್ನ ಸರ್ಕಾರ ಮಾಡಿಸುತ್ತಿದೆ. ಈ ಕ್ಷಣದಲ್ಲಿ ಚುನಾವಣೆ ನಡೆದರೂ ಸರ್ಕಾರ ಮೂಲೆಗುಂಪಾಗುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ರಾಹುಲ್ ಗಾಂಧಿ ಅವರಿಗೆ ಆರೋಪಗಳ ಪತ್ರ ಕಳುಹಿಸಿದ್ದಾರೆ. ನೆರೆ ಹಾನಿ, ಮಳೆ ಹಾನಿ, ಬೆಳೆ ಹಾನಿ, ಭೂಕುಸಿತ ತಡೆಯುವ ಬಗ್ಗೆಯೂ ಯಾವುದೇ ಅನುದಾನ ಬಿಡುಗಡೆ ಮಾಡುತ್ತಿಲ್ಲ. ಈ ಬಗ್ಗೆ ಉಸ್ತುವಾರಿ ಸಚಿವರಿಗೂ ಚಿಂತೆ ಇಲ್ಲ. ಅನುದಾನ ನೀಡುತ್ತೇವೆ ಎಂದು ಸರ್ಕಾರ ಹೇಳುತ್ತಿದೆಯೇ ಹೊರತು 1 ರೂಪಾಯಿಗಳ ಅನುದಾನವನ್ನು ಈವರೆಗೆ ಬಿಡುಗಡೆ ಮಾಡಿಲ್ಲ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಅವರು ಜನರಿಗೆ ಮೋಸ ಮಾಡೋದೇ ಇವ್ರದ್ದು ಉದ್ಯೋಗ. ಏನಂತ ಎಲೆಕ್ಷನ್ಗಿಂತ ಮೊದಲು ಏನು ಹೇಳಿದ್ರು, ನಾವು ಎಲ್ಲರಿಗೂ 10 ಕೆಜಿ ಅಕ್ಕಿ ಕೊಡ್ತೇವೆ ಅಂತ ಹೇಳಿದ್ರು. ಇವತ್ತಿಗೂ ಕೂಡ 1 ಕೆಜಿ ಅಕ್ಕಿ ಸಿದ್ದರಾಮಯ್ಯನವರು ಕೊಡ್ತಾ ಇಲ್ಲ. ಹೆಸರಿಗೆ ಅನ್ನಭಾಗ್ಯ ಅಂತ ಹೇಳ್ತಾರೆ. ಆ ಅನ್ನಭಾಗ್ಯ ಕೊಟ್ಟವ್ರು ಯಾರು? ಮೋದಿಯವರು. ಹೊಸ ರೇಷನ್ ಕಾರ್ಡ್ಗಳನ್ನು ಕೊಡ್ತಾ ಇಲ್ಲ. ಹೊಸ ವಿಧವಾ ವೇತನ ಇದು ಯಾವುದೇ ರೀತಿಯ ಹೊಸ ಪ್ರಮಾಣದ ಅತಿವೃಷ್ಟಿ ಆಗ್ತಾ ಇದೆ. ಇವತ್ತು ನಮ್ಮ ರಾಜ್ಯದ ಅಧ್ಯಕ್ಷರ ಕಲಬುರಗಿ ಭಾಗದಲ್ಲಿ ಆಲ್ರೆಡಿ ಪ್ರವಾಸ ಶುರು ಮಾಡಿದ್ದಾರೆ. 3ನೇ ತಾರೀಕಿನಿಂದ ಇನ್ನೊಂದು ತಂಡ ಉತ್ತರ ಕರ್ನಾಟಕದ ಸಮೀಕ್ಷೆ ಆಗತೈತಿ. ಕೊಟ್ಟಾರ ದುಡ್ಡು ಹೊಡೆಯೋದು ನಮ್ಮ ಕೆಲಸ. ಜನರು ಸೇವೆ ಮಾಡೋದ್ರ ಬಗ್ಗೆ ಯಾವುದೇ ರೀತಿಯ ಕಾಳಜಿ ಅವರಿಗೆ ಇಲ್ಲ. ನಾವು ಅದೇವಿ ಇಲ್ಲಿ ತನಕ 2 ವರ್ಷ 10 ತಿಂಗಳಲ್ಲಿ ಕೇವಲ 10 ಕೋಟಿ ರೂಪಾಯಿ ಬಿಟ್ಟು ಅದು ಕೊಟ್ಟಿದ್ದು ಬಿಟ್ಟು ಬೇರೆ ಯಾವುದೋ ಒಂದು ಕೆಲಸದ ಹೊಸ ಟೆಂಡರು ಇನ್ನೂ ತನಕ ಆಗಿಲ್ಲ. ಅದು ಮಾತ್ರ ಆಗಿಲ್ಲ 2.5 ವರ್ಷ ಆದರೂ ಕೂಡ. ಇದು ಹೇಳ್ತಿದ್ದಾರೆ 50 ಕೋಟಿ ಕೊಡ್ತೇವೆ, 25 ಕೋಟಿ ಕೊಡ್ತೇವೆ ಅಂತೇಳಿ. ಯಾವುದೇ ಕೆಲಸದ ಟೆಂಡರ್ ಇನ್ನೂ ತನಕನೂ ಆಗಿಲ್ಲ. ಒಂದು ವರ್ಷದಲ್ಲೇನ ಆ್ಯಂಟಿ ಇನ್ಕಂಬನ್ಸಿ ವೇವ್ ಈ ಸರ್ಕಾರದ ಬಗ್ಗೆ ಶುರುವಾಗಿದೆ. ಇವತ್ತು ಇವರ ಭ್ರಷ್ಟಾಚಾರಗಳ ಕಾರಣಕ್ಕಾಗಿ ಅತ್ಯಂತ ದೊಡ್ಡ ಪ್ರಮಾಣದಲ್ಲಿ ಆ್ಯಂಟಿ ಇನ್ಕಂಬನ್ಸಿ ಆಗಿದೆ. ಮೊನ್ನೆ ತಾನೇ ನೀವು ನೋಡಿದಿರಿ, ಬೋವಿ ನಿಗಮದ ಅಧ್ಯಕ್ಷ ದೊಡ್ಡ ಪ್ರಮಾಣದ ಕರಪ್ಷನ್ದಲ್ಲಿ ಸಿಕ್ಬಿದ್ದು, ವಿಡಿಯೋ ರೆಕಾರ್ಡಿಂಗ್ದಲ್ಲಿ ಸಿಕ್ಬಿದ್ದು ರಾಜೀನಾಮೆ ಕೊಟ್ಟರು. ಇವತ್ತು ಕೂಡ ಪೇಪರ್ದಲ್ಲಿ ನೀವು ನೋಡಿದ್ರಿ, ಗುತ್ತಿಗೆದಾರರ ಸಂಘದ ಅಧ್ಯಕ್ಷರು ಮೀಟಿಂಗನ್ನು ಕೂಡ ಮಾಡಿಲ್ಲ, ಸೊಲ್ಯೂಷನ್ ಹೋಗಲಿ. ಜಿಲ್ಲಾ ಮಂತ್ರಿಗಳಾಗಿ ಮಂಕಾಳ ವೈದ್ಯರು ಜನರ ಅಹವಾಲು ತಿಳ್ಕೊಬೇಕಿತ್ತಲ್ಲ, ಜನರ ಸಮಸ್ಯೆ ತಿಳ್ಕೊಳ್ಬೇಕಿತ್ತಲ್ಲ. ಅದನ್ನು ಬಿಟ್ಟು ಜನ ವಿರೋಧಿ ನೀತಿಯನ್ನು ಅವರು ಅನುಸರಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ ಅಲ್ಲಿ ಕೂಡ.
ಶಾಸಕ ದಿನಕರ್ ಶೆಟ್ಟಿ ಮಾತನಾಡಿ, ಯಾವುದೇ ಇಲಾಖೆಯಲ್ಲಿ ಕೇಳಿದರೂ ಹಣವಿಲ್ಲದಂತಾಗಿದೆ. ಉತ್ತರ ಕನ್ನಡದ ಅಭಿವೃದ್ಧಿಗೆ 1 ಕೋಟಿ ರೂಪಾಯಿ ಕೇಳಿದರೂ ಸರ್ಕಾರದ ಬಳಿ ಹಣವಿಲ್ಲ. ರಸ್ತೆ, ಸಮುದ್ರ ಕೊರೆತ, ತಡೆಗೋಡೆ ಇನ್ನಿತರ ಅಭಿವೃದ್ಧಿ ಕಾಮಗಾರಿಗೂ ಹಣ ನೀಡುತ್ತಿಲ್ಲ. ಸರ್ಕಾರದ ಸಾಧನೆ ಶೂನ್ಯವಾಗಿದೆ. ಮುಖ್ಯಮಂತ್ರಿಗಳದ್ದು ಕೇವಲ ಭಾಷಣವೇ ಆಗಿದೆ. ಪಕ್ಷದ ಶಾಸಕರಿಗೆ 50 ಕೋಟಿ, ವಿರೋಧ ಪಕ್ಷದ ಶಾಸಕರಿಗೆ 25 ಕೋಟಿ ನೀಡುವುದಾಗಿ ಸರ್ಕಾರ ಹೇಳಿದೆ. ಜನರು ಕಂಡ ಕಂಡಲ್ಲಿ ನಮ್ಮನ್ನು ಕೇಳುತ್ತಿದ್ದಾರೆ. ಆದರೆ 1 ರೂಪಾಯಿ ಸಹ ಬಿಡುಗಡೆಯಾಗಿಲ್ಲ. ಜನರನ್ನು ದಾರಿ ತಪ್ಪಿಸುವ ಕಾರ್ಯವನ್ನ ಸರ್ಕಾರ ಮಾಡುತ್ತಿದೆ. ಜನರು ಶಾಸಕರಾದ ನಮ್ಮನ್ನು ಬೈದುಕೊಂಡು ತಿರುಗುವಂತಾಗಿದೆ ಎಂದು ಬೇಸರಿಸಿದರು.
ವಿರೋಧ ಪಕ್ಷದ ಶಾಸಕರಿಗೆ 25 ಕೋಟಿ, ಆಡಳಿತ ಪಕ್ಷದವ್ರಿಗೆ 50 ಕೋಟಿ ಅಂದ್ರು. ಹೋಗ್ಲಿ, 25 ಕೋಟಿ ನೀವು ಮಂಜೂರಿ ಮಾಡಿದ್ರಾ? ಜನ ಎಲ್ಲ ನಮ್ಗೆ ಕೇಳ್ತಾರೆ, ನಿಮ್ಗೆ 25 ಕೋಟಿ ಕೊಟ್ಟಿದ್ದಾರೆ, ನಮ್ಗೆ ಆ ರಸ್ತೆ ಮಾಡ್ಕೊಡ್ರಿ, ಈ ರಸ್ತೆ ಮಾಡ್ಕೊಡ್ರಿ, ನಮ್ಮ ಶಾಲೆಗೆ ಚಾವಣಿ ಹಾಕೊಡ್ರಿ. ಎಲ್ಲಿ ಕೊಟ್ಟಿದ್ದೀರಿ ನೀವು 25 ಕೋಟಿ? 25 ಕೋಟಿಗೆ ಇನ್ನೂ ನಮ್ಮ ಹತ್ರ ಇದನ್ನ ಲೆಟ್ರೆ ಪತ್ರನೇ ತಗೊಂಡಿಲ್ಲ. ಸುಮ್ಮನೆ ರೈಲ್ ಬಿಟ್ಬಿಟ್ಟಿದ್ದು. ನಾವು ವಿರೋಧ ಪಕ್ಷದವ್ರಿಗೆ 25 ಕೋಟಿ ಕೊಡ್ತೇವೆ ಅಂದೆ. ಕಂಡು ಕಂಡಲ್ಲಿ ನಮ್ಗೆ ನಿಲ್ಸ್ಕೊಳ್ತಾರೆ, ನಿಮ್ಗೆ 25 ಕೋಟಿ ಕೊಟ್ರೇನೋ, ನಮ್ಗೊಂದು ರಸ್ತೆ ಮಾಡ್ಕೊಡಿ. ಯಾರಿಗೂ ಕೊಟ್ಟಿಲ್ಲ ಅವರು. ಬಹಳ ಗಿಮಿಕ್ ಮನುಷ್ಯರು ಅವರು. 25 ಕೋಟಿ ಈಗ ಮಂಜೂರಿ ಮಾಡೋದು ಇನ್ನೊಂದು 6 ತಿಂಗಳ ನಂತರ ಮಂಜೂರಿ ಮಾಡ್ತಾರೆ. ಮಂಜೂರಿ ಮಾಡಿದ ನಂತರ ಎಸ್ಟಿಮೇಟ್ ಮಾಡ್ಲಿಕ್ಕೆ ಮತ್ತೆ 6 ತಿಂಗಳ ಬೇಕು. ಅಲ್ಲಿಗೆ ಎಲ್ಲಿವರೆಗೆ ಹೋಯ್ತು? ನಾಲ್ಕನೇ ವರ್ಷಕ್ಕೆ ಹೋಯ್ತು. ನಾಲ್ಕನೇ ವರ್ಷದಲ್ಲಿ ಆ ಮಂಜೂರಿ ಕೊನೆಯ ವರ್ಷದಲ್ಲಿ ನಮಗೆ ದುಡ್ಡು ಬರ್ತದೆ. ಕೊನೆ ವರ್ಷದಲ್ಲಿ ನಾವು ಅದನ್ನು ಅಷ್ಟು ಮಾಡಿ ಸಮಾಧಾನ ಪಟ್ಕೊಳ್ಳೋದು ಅದು 20.
ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಮಾಜಿ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯ್ಕ್, ಕುಮಟಾ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ಶಿಕ್ಷಣ ಪ್ರಕೋಷ್ಠದ ರಾಜ್ಯ ಸಹ ಸಂಚಾಲಕ ಎಂಜಿ ಭಟ್, ಪ್ರಮುಖರಾದ ಮಂಜುನಾಥ ಪಟ್ಗಾರ್ ಹೆಗಡೆ, ಪ್ರಶಾಂತ್ ನಾಯ್ಕ್, ವಿಶ್ವನಾಥ್ ನಾಯ್ಕ್ ಇತರರು ಇದ್ದರು. Canara Plus News, Kumta.